ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವೀಡಿಯೋದೊಳಗೆ ಏನಪ್ಪ ಅಂತಂದ್ರೆ ಟೈಮ್ ಬಂದು ಹತ್ತು ಗಂಟೆ ಮೂವತ್ತು ನಿಮಿಷ ಆಗೈತಿ. ಬೆಳಗಿನ <clears throat> ಜಾವದ ವಿಡಿಯೋ. ಅಡುಗೆ ಆಗೈತಿ, ರೊಟ್ಟಿ ಪಲ್ಯ ಮಾಡಿದ್ದೀನಿ. ಆಮೇಲೆ ಪಲ್ಯ ನುಚ್ಚಕ್ಕೆ ಪುಂಡಿ ಪಲ್ಯ ಮಾಡಿದ್ದೀನಿ. ಆಮೇಲೆ ಅದ್ರ ಕಾಂಬಿನೇಷನ್ ಉಳ್ಳಾಗಡ್ಡಿ ಖಾರ. ಬರ್ರಿ, ಹೆಂಗೆ ಹೆಂಗೆ ಮಣ್ಣಿ ಏನೇನು ಮಣ್ಣಿ ಪ್ಲೇಟ್ ಹಚ್ತಾ ಇದ್ದೀನಿ ಇವಾಗ. ಓಕೆ ಸ್ನೇಹಿತರೆ, ನೋಡಿ ಇವಾಗ ರೊಟ್ಟಿ ಮಾಡಿದ್ದೀನಿ. ರೊಟ್ಟಿ ಗೋಧಿ ಮೇಲೆ ಹಾಕಿ, ಇದು ಸಾರಿ, ಹಿಟ್ಟು ಜೋಳನ ಗೋಧಿ ಮೇಲೆ ಬೀಸಿದ್ದಾರೆ. ಗೋಧಿ ಬೀಸಿಬಿಟ್ಟು ಮೇಲೆ ಇದು ಹಾಕಿದಾರೆ ನೋಡ್ರಿ, ಈ ಥರ ಆಗಿಬಿಟ್ಟದ ರೊಟ್ಟಿ. ಮಾಡೋಕ್ಕೂ ಬೇಸರ ಹಾಕತ್ಬಿಟ್ಟೈತೆ ರೊಟ್ಟಿ ಎಲ್ಲ ಹಿಂಗಾಗ್ಬಿಟ್ಟವು. ಇರಲಿ, ಹೆಂಗಾದ್ರೂ ಮಾಡ್ಬೇಕಲ್ಲ, ಅವ್ರು ಬೈಕೋತ್ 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 ಮಾಡಬೇಕು ನೋಡ್ರಿ. ರೊಟ್ಟಿ ಮಾಡಿದ್ದೀನಿ ಇವಾಗ. ಆಮೇಲೆ ಎಳೆ ಏನು ಸೌತೆಕಾಯಿ ಸೌ ಜೋ ಸೌತೆಕಾಯಿ ಹೋಳಿಟ್ಟಿದ್ದೀನಿ. ಹಾಗೆ ಇಲ್ಲಿ ನೋಡ್ರಿ ಪುಂಡೆ ಪಲ್ಯ ನೋಡ್ರಿ, ನುಚ್ಚು ಹಾಕಿ ಮಾಡಿರುವಂಥ ಪುಂಡೆ ಪಲ್ಯ, ಜೋಳದ ನುಚ್ಚು ಹಾಕಿದ್ದೀನಿ. ಈ ವಿಡಿಯೋ ನಿಮ್ಗೆ ನೀವು ಪುಂಡಿ ಪಲ್ಯ ಹೆಂಗೆ ಮಾಡಿದ್ರಿ ನುಚ್ಚು ಹಾಕಿಬಿಟ್ಟು ಅಂತೇಳಿ ನೀವು ಕೇಳೋದಾದ್ರೆ ನಾನು ನೆಕ್ಸ್ಟ್ ಟೈಮ್ ವಿಡಿಯೋ ಹಾಕ್ತೀನಂತ, ಇದನ್ನು ಹೆಂಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ರಿ ಅನ್ನ ಐತಿ, ಸಜ್ಜಿನ ಮಾಡಿದ್ನಲ್ಲ ಅನ್ನ ಐತಿ, ಆಮೇಲೆ ಅವರೆಕಾಯಿ ಪಲ್ಯ ಐತಿ. ಇಲ್ಲಿ ನೋಡ್ರಿ ನುಚ್ಚು ಹಾಕಿ ಪುಂಡಿ ಪಲ್ಯಕ್ಕೆ ಕಾಂಬಿನೇಷನ್ ಉಳ್ಳಾಗಡ್ಡಿ ಖಾರ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ ಊಟ. ಬರ್ರಿ ಇವಾಗ ಹೆಂಗೆ ಸರ್ವ್ ಮಾಡ್ತೀನಿ ಅಂತ ನೋಡ್ರಿ. ಓಕೆ ಸ್ನೇಹಿತರೆ, ನೋಡ್ರಿ ಇವಾಗ ರೊಟ್ಟಿ ಎರಡು ರೊಟ್ಟಿ ಹಾಕಿದ್ದೀನಿ, ಜೊತೆಗೆ ಎಳೆಯನ್ನು ಸೌತೆಕಾಯಿ ಇಟ್ಟಿದ್ದೀನಿ, ಉಳ್ಳಾಗಡ್ಡಿ ಖಾರ ಇಟ್ಟಿದ್ದೀನಿ. ಆಮೇಲೆ ಅವರೆಕಾಯಿ ಪಲ್ಯ ಮಾಡಿದ್ನಲ್ವ ಸಂಜೆನಾಗ. ನೋಡಿ ವೀಕ್ಷಕರೇ, ಹೇಳ್ತೀನಿ ನಾನು, ಸಂಜೆನಾಗ ಮಾಡಿರುವಂಥ ಪಲ್ಯ ಆಗಲಿ, ಅನ್ನ ಆಗಲಿ, ಸಾಂಬಾರಾಗಲಿ, ಯಾವುದೇ ಇದ್ರೂ ನಾವು ವೇಸ್ಟ್ ಮಾಡಲ್ಲ. ಯಾಕಂದರೆ ಅದು ಚಂದ ಇರ್ತೈತಿ. ಚಂದ ಇದ್ದಾಗ ಹೊಟ್ಟೆ ತುಂಬ ಊಟ ಮಾಡಿಬಿಡ್ತೀವಿ ಅಷ್ಟೇ. ಇದು ನೋಡ್ರಿ ನುಚ್ಚಾಕಿರೋ ಪುಂಡೆ ಪಲ್ಯ ಸೂಪರ್ ಅಂದ್ರೆ ಸೂಪರ್ ಊಟ. ಬರ್ರಿ, ಯಾರಿಗೆಲ್ಲ ಈ ಪ್ಲೇಟ್ ನೋಡಿ ನಿಮ್ಗೆ ಬಾಯಲ್ಲಿ ನೀರು ಬರ್ತಾ ಇತ್ತು ಅಂದರೆ ಪ್ಲೀಸ್ ದಯವಿಟ್ಟು ಬನ್ನಿ, ಊಟ ಮಾಡೋಣ ಎಲ್ಲರೂ ಸೇರಿಬಿಟ್ಟು. ಹಾಗೆ ಜೊತೆಗೆ ಎಣ್ಣೆ ಇಟ್ಟಿದ್ದೀನಿ ಈ ಖಾರದಲ್ಲಿ ಮತ್ತು ಈ ಪುಂಡಿ ಪಲ್ಯದಲ್ಲಿ ಎಣ್ಣೆ ಕಾಂಬಿನೇಷನ್ ಸಖತ್ ಟೇಸ್ಟ್ ಕೊಡುತ್ತೆ ನೋಡಿ. ಈ ಥರ ಇದೆ. ಇದ್ರ ಜೊತೆ ಉಳ್ಳಾಗಡ್ಡಿನೂ ಹೋಳು ಇಟ್ಕೋಬೋದು. ಅಂದರೆ ನಾನು ಉಳ್ಳಾಗಡ್ಡಿ ಖಾರ ಕೊಟ್ಟಿನಲ್ಲ, ಹೀಗಾಗಿ ಉಳ್ಳಾಗಡ್ಡಿ ಇಟ್ಕೊಳ್ಳೋ ನೆಸೆಸಿಟಿ ಇಲ್ಲ. ಹಿಂಗೈತೆ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ಇದು ಪ್ಲೇಟು ಯಜಮಾನ್ರಿಗೆ ಹಚ್ಚಿದ್ದೀನಿ, ಒಯ್ದವ್ರಿಗೆ ಊಟಕ್ಕೆ ಕೊಡ್ತೀನಿ. ಬರ್ರಿ ಅವ್ರಿಗೆ ಊಟಕ್ಕೆ ಕೊಡೋಣ. ತೋರಿ.
ಅರ್ಧಂಬರ್ಧ ನಾಲೆಡ್ಜು ಒಬ್ಬ ಮನುಷ್ಯನ ಎಷ್ಟು.
ನೋಡಿ ಅವ್ರ ಮಾತು, ಜಾಸ್ತಿ ಮಾತಾಡೋದಿಲ್ಲ ಅವರು, ವೀಡಿಯೋ ತೊಗೊಂಡ್ರೆ ಜಾಸ್ತಿ ಮಾತಾಡೋದಿಲ್ಲ. ಓಕೆ, ಈ ಥರ ಇದೆ ನೋಡಿಪ್ಪ, ಹೆಂಗಿದೆ. ಓಕೆ ಸ್ನೇಹಿತರೆ, ಬರ್ರಿ ಇವಾಗ ನಾನು ಪ್ಲೇಟ್ ಹಚ್ಕೊಂಡಿದ್ದೀನಿ, ಊಟ ಮಾಡೋಣ. ಇದು ಉಳ್ಳಾಗಡ್ಡಿ ಖಾರ, ಉಂಡೆ ಪಲ್ಯ. ಆಮೇಲೆ ಇದು ಹೆಂಗೆ ಮಾಡೋದು ಗೊತ್ತಾ, ಅವರೆಕಾಯಿ ಆಮೇಲೆ ಕ್ಯಾರೆಟು ಬೇಯಿಸ್ಕೊಂಬಿಟ್ಟು ಒಗ್ಗರಣೆ ಹಾಕಿದ ಮೇಲೆ ಮೆಂತ್ಯ ಪಲ್ಯ ಇರ್ತೈತಿಲ್ಲ, ಹಸಿ ಮೆಂತ್ಯ ಪಲ್ಯ, ಅದನ್ನು ಮೆಂತ್ಯ ಸೊಪ್ಪನ್ನು ಮಿಕ್ಸ್ ಮಾಡಿ ಮಾಡ್ಬೇಕು. ಮಸ್ತ್ ಮೂರು ವೆಜಿಟೇಬಲ್ ಸೇರಿಬಿಟ್ಟು ಮಸ್ತ್ ಪಲ್ಯ ಆಗುತ್ತೆ. ನಮ್ಮ ಮನ್ಯಾಗ ಜಾಸ್ತಿ ನಾವು ಇದನ್ನೇ ಮಾಡೋದು, ಕ್ಯಾರೆಟು ಆಮೇಲೆ ಅವರೆಕಾಯಿ ಆಮೇಲೆ ಮೆಂತ್ಯ ಪಲ್ಯ, ಇದು ಮೂರು ಮಿಕ್ಸ್ ಮಾಡಿಬಿಟ್ಟು ಪಲ್ಯ ಮಾಡಿದ್ರೆ ಮಸ್ತ್ ಆಗುತ್ತೆ, ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಆ ಥರ ಬರ್ರಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡ್ರೆ ಮಸ್ತ್ ಆಗುತ್ತೆ ಇದ್ರೊಳಗೆ. ಆಮೇಲೆ ಇದು ನಡುವೆ ಹೋಲ್ ಮಾಡ್ಬೇಕು ಇದಕ್ಕೆ. ಹ್ಞೂ ಹೋಲ್ ಮಾಡಿಬಿಟ್ಟು ನಡುವೆ ಹಾಕ್ಕೋಬೇಕು. ಹ್ಞೂ ಇವಾಗ ನೋಡಿರಿ, ಈ ಪ ಈ ಪ್ಲೇಟ್ ನೋಡ್ತಾಯಿದ್ರೆ, ಈ ಪುಂಡೆ ಪಲ್ಯ ನೋಡ್ತಾಯಿದ್ರೆ ಬಾಯಲ್ಲಿ ನೀರು ಬರೋದಂತ ಗ್ಯಾರಂಟಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ಭಾಳ ದಿನ ಆಯ್ತು, ನಾ ಪುಂಡಿ ಪಲ್ಯ ಜಾಸ್ತಿ ಮಾಡೋಕೆ ಹೋಗಲ್ಲ, ಯಾವಾಗಾದರೂ ಒಂದು ಸರಿ ವರ್ಷದಲ್ಲಿ ಒಂದು ಮೂರು ಸರಿ ಅಷ್ಟು ಮಾಡಿರ್ತೀನಿ. ಯಾಕಂದರೆ ಹುಣ್ಚಿ ಪಲ್ಯ ಬೆಳಿತೀವಲ್ವ, ನಮ್ಮ ತೋಟದಲ್ಲಿ ಹುಣ್ಚಿ ಪಲ್ಯ ಇರುತ್ತೆ, ಹೀಗಾಗಿ ನಾವು ಹುಣ್ಚಿ ಪಲ್ಯನೇ ಜಾಸ್ತಿ ಮಾಡೋದು. ಬರ್ರಿ ಮೊದಲು ಬರೀ ಇದು ಪುಂಡಿ ಪಲ್ಯ ತಿನ್ನೋಣ. ಸೂಪರಾ, ಮಸ್ತ್ ಅದ, ಮಸ್ತ್ ಆಗೈತೆ ನೋಡಿರಿ. ಈಗ ಖಾರ ಮಿಕ್ಸ್ ಮಾಡ್ಕೊಂಡು, ಉಳ್ಳಾಗಡ್ಡಿ ಖಾರ ಆಮೇಲೆ ಪುಂಡಿ ಪಲ್ಯ ಎರಡು ಮಸ್ತ್ ಕಾಂಬಿನೇಷನ್ ಕಲಿತಾವೆ. ಮೃಷ್ಟಾನ್ನ ಭೋಜನ ತೊಗೊಂಡು ಏನು ಮಾಡ್ತೀರಿ ಇದ್ರ ಮುಂದೆ, ಭಾರಿ ಊಟ. ಬರ್ರಿ ಎಲ್ಲರೂ ಊಟ ಮಾಡೋಣ. ಸರಿಯಾಗಿ ಬ್ಯಾಟಿಂಗ್ ಮಾಡ್ತೀನಿ, ಮತ್ತು ಆಮೇಲೆ ಸಿಗೋಣ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವಾಗ ಊಟ ಆಯಿತು. ಊಟ ಎಲ್ಲ ಮಾಡಿಕೊಂಡು ಸ್ಟಿಚಿಂಗ್ ರೆಡಿ ಮಾಡಬೇಕು. ಯಾಕಂದರೆ ಸ್ವಲ್ಪ ಬ್ಲೌಸ್ ಇದ್ದಾವೆ. ನಾನು ತುಂಬ ದಿನದ ಸೀರೆಗಳ ಮೇಲೆ ಬ್ಲೌಸ್ ಇದ್ದಾವೆ, ಯಾವ ಹೊಲ್ಕೊಂಡಿಲ್ಲ, ಇವಾಗ ಹೊಲಿಬೇಕು. ಹಾಗೆ ನಿನ್ನೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿದೆ, ತೋರಿಸ್ತೀನಿ ರೀ. ಇನ್ನೂ ಫಿಟ್ಟಿಂಗ್ ಮಾಡೋದಿದೆ, ಇನ್ನೂ ಫಿಟ್ಟಿಂಗ್ ಮಾಡ್ಬೇಕು. ಸಾ ಪ್ಲೇನ್ ರೌಂಡ್ ಕೊರಳು, ರೌಂಡ್ ನೆಕ್ ಇಟ್ಟಿದ್ದೀನಿ ನೋಡಿ. ಇನ್ನೂ ಫಿಟ್ಟಿಂಗ್ ಮಾಡಬೇಕು, ಬರೀ ಹೊಲ್ದು ಇಟ್ಟಿದ್ದೀನಿ, ಸ್ವಲ್ಪ ಇಲ್ಲಿ ಲೇಸ್ ಹಚ್ಕೋಬೇಕು. ಇದು ಯಾವುದು ಗೊತ್ತಾ? ತುಳಜಾ ಅವರು ಬೆಂಗ್ಳೂರಿಗೆ ಹೋದಾಗ ಉಡ್ಸಿದ್ರಲ್ವ ಆ ಸೀರೆ ಇದು. ಅವರು ನಾವು ಇಬ್ಬರು ಒಂದೇ ದಿನ ಉಟ್ಕೋಬೇಕು ಅಂದ್ಕೊಂಡ್ವಿ, ಆಗಲೇ ಇಲ್ಲ. ಓಕೆ, ಈ ಥರ ಇದೆ ನೋಡಿ. ಇದು ಒಳಗಡೆ ಯಾಕೆ ಈ ಕಲರ್ ಹಾಕಿದ್ನಿ ಅಂದ್ರೆ ಕಾಣೋದಿಲ್ಲ ಈ ಥರ. ಇದು ಬ್ಲೂ ಇದೆ, ಬ್ಲ್ಯಾಕ್ ಬ್ಲೂ ಇದೆ ಇದು. ಅದಕ್ಕೆ ಒಳಗಡೆ ಯಾವ ಕಲರ್ ಬಟ್ಟೆ ಹಾಕಿದ್ರು ಕಾಣೋದಿಲ್ಲ ಅಂತ ಹೇಳಿಬಿಟ್ಟು ಲೈನಿಂಗ್ ಬಟ್ಟೆ ಈ ಕಲರ್ ಹಾಕಿದ್ದೀನಿ. ರೌಂಡ್ ಕೊರಳು ಇಟ್ಟಿದ್ದೀನಿ ನೋಡಿ, ರೌಂಡ್ ಕೊರಳು ಇಟ್ಟಿದ್ದೀನಿ. ಆಮೇಲೆ ಉದ್ದ ತೋಳು, ತುಳಜನೇ ಹೇಳಿದ್ದು ಸ್ವಲ್ಪ ತೋಳು ಉದ್ದ ಇಡು ವಿಜ್ಜು ಅಂತ ಹೇಳ್ಬಿಟ್ಟು. ಇಬ್ಬರು ಒಂದೇ ದಿನ ಹಾಕ್ಕೋಬೇಕು ಅಂದ್ಕೊಂಡಿದ್ವಿ, ಆದರೆ ಆಗಲೇ ಇಲ್ಲ. ಏನೋ ಫಿಟ್ಟಿಂಗ್ ಮಾಡ್ಕೋಬೇಕು. ಹೊಲ್ದಿದ್ದೀನಿ, ಇಟ್ಟಿದ್ದೀನಿ. ಇವಾಗ ಮತ್ತೆ ಬೇರೆ ಬೇರೆ ಬ್ಲೌಸ್ ಎಲ್ಲ ಹೊಲಿಬೇಕು. ಬರ್ರಿ, ನೋ ನಡೀತೈತಿ ಕೆಲಸ, ಹಂಗೆ ನಡೀತಾನೆ ಇರ್ತೈತಿ ಹೆಣ್ಮಕ್ಳದು. ಏನೇನು ಮಾಡೋದು, ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಓಕೆ ಸ್ನೇಹಿತರೆ, ಇವಾಗ ಬಟ್ಟೆ ಹೊಲಿಬೇಕು, ಹೊಲಿಯೋಣ ಬನ್ನಿ. ಇವಾಗ ಸ್ವಲ್ಪ ಎಲ್ಲ ಒರೆಸ್ಕೊಂಡ್ಬಿಡ್ತೀನಿ ಮಷಿನ್ ಎಲ್ಲ ಸ್ವಲ್ಪ. ಅದಾಗ ನಾ ಹೇಳ್ತೀನಿ ಸ್ನೇಹಿತರೆ, ನೀರು ಯಾವಾಗಲೂ ಇರ್ಬೇಕು. ನಾನು ಮಷಿನ್ ಮೇಲೆ ಕುಂತೆ ಅಂತಂದರೆ ಯಾವಾಗಲೂ ನೀರು ಇರಬೇಕು. ನೀರು ಜಾಸ್ತಿ ಕುಡಿತೀನಿ ನಾನು. ಸ್ವಲ್ಪ ಮಷಿನ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಒರೆಸ್ಕೊಂಡ್ಬಿಟ್ಟು ಇದು ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೋಬೇಕು. ನನ್ವೇ ಬ್ಲೌಸ್ಗಳು ಹೊಲಿಯೋದವು, ಆದ್ರೆ ಒಂದು ಸಿಂಗಲ್ ಪ್ಲೇಸ್ ಬ್ಲೌಸ್ ಬೇರೆದವ್ರದ್ದು ಹೊಲಿಯೋದೈತಿ. ಈ ಕಡೆ ಇಡ್ತೀನಿ ಇಲ್ಲಿ. ಇದು ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕು, ಆಮೇಲೆ ಇದು ಫಿಟ್ಟಿಂಗ್ ಮಾಡಬೇಕು. ದಾರ ಬೇರೆ ಚೇಂಜ್ ಮಾಡಿಬಿಟ್ಟೆ, ಆಮೇಲೆ ಮಾಡ್ಕೊತೀನಿ. ಎರಡು ಬಾಬಿಗೂ ಬಾಬಿನ್ಗೂ ಒಂದೇ ಕಲರ್ ದಾರ ಆಗೈತಿ, ಅದಕ್ಕೆ ಒಂದೇ ಬಾಬಿನಿಗೆ ಹಾಕೊಂಡ್ಬಿಡ್ತೀನಿ ಎರಡು ಕಲರ್, ಒಂದೇ ಕಲರ್ ದಾರ. ಓಕೆ, ಅದು ದಾರ ಖಾಲಿ ಆಯ್ತಲ್ವ, ಇವಾಗ ಇದಕ್ಕೆ ದಾರ ಸುತ್ಕೊಂತೀನಿ.
ಕಟ್ ಮಾಡಿ ಒಂದು ಬಟ್ಟೆ ಒಳಗೆ ಇಟ್ಬಿಟ್ಟಿರ್ತೀನಿ ಇಷ್ಟು. ಓಕೆ, ಈ ಕ್ರಾಸ್ ಪಟ್ಟಿ, ಇದು ಕೊರಳೆ ಗೋಟ್ ಪಟ್ಟಿ, ಪೈಪಿಂಗ್ ಮಾಡೋದು ಬಟ್ಟೆ. ಓಕೆ, ಹೊಲಿಯೋನ್ ಬರ್ರಿ, ಇವಾಗ ಹೊಲಿತೀನಿ. ತೋಳು, ಹಿಂಭಾಗ, ಮುಂಭಾಗ ಕ್ರಾಸ್ ಕಟ್ಟಿಂಗ್ ಇಟ್ಟಿದ್ದೀನಿ ನಾನು. ಕ್ರಾಸ್ ಕಟ್ಟಿಂಗ್ ಅಂದರೆ ಇದು ಇವಾಗ ಕಟೋರಿ ಬ್ಲೌಸ್ ಬರುತ್ತಲ್ವ, ಕಟೋರಿ ಬ್ಲೌಸ್ ಬರೋದಕ್ಕಿಂತ ಮಸ್ತ್ ಅಂದ್ರೆ ಮಸ್ತಾಗಿ ಕೊಡುತ್ತೆ. ಕ್ರಾಸ್ ಬಟ್ಟೆ ಅಂದರೆ ನಾವು ಬಟ್ಟೆನ ಕ್ರಾಸ್ ಆಗಿ ಹಾಕಿಬಿಟ್ಟು ಕಟ್ಟಿಂಗ್ ಮಾಡ್ಕೋಬೇಕು. ನೋಡಿ, ಈ ಹಿಂಗೆ ನೋಡಿ, ಹಿಂಗೆ ನೋಡಿದ್ರೆ ಸ್ಟ್ರೇಟ್ ಬರಲ್ಲ ನೋಡಿ. ನೋಡಿ ಈ ಥರ ಕ್ರಾಸ್ ಬಟ್ಟೆ ಅಂದರೆ ನಾವು ಕ್ರಾಸಾಗಿ ಹಾಕಿ ಕಟ್ ಮಾಡ್ಕೋಬೇಕು. ಫಿಟ್ಟಿಂಗ್ ಕರೆಕ್ಟಾಗಿ ಕೂಡುತ್ತೆ, ಮುಂದೆ ಸರಿಯಾಗಿ ಕೂಡುತ್ತೆ, ಫಿಟ್ಟಿಂಗ್ ಮಾತ್ರ ಕರೆಕ್ಟ್ ಕೂಡುತ್ತೆ. ಇವಾಗ ಕಟೋರಿ ಬ್ಲೌಸ್ ಹೊಲಿಯೋ ನೆಸೆಸಿಟಿನೇ ಇಲ್ಲ. ಎಲ್ಲರೂ ನೀವು ಕ್ರಾಸ್ ಕಟ್ಟಿಂಗ್ ತಿಳ್ಕೊಂಡ್ರೆ ಕಟೋರಿ ಬ್ಲೌಸ್ ಯಾರೂ ಉಟ್ಕೊಳಕ್ಕೆ ಇಷ್ಟಪಡಲ್ಲ, ಅಷ್ಟು ಕರೆಕ್ಟಾಗಿ ಕೊಡುತ್ತೆ. ಮೊದಲು ತೋಳು, ಇವಾಗ ತೋಳು ಮಡಚ್ಕೊಂಡ್ಬಿಡೋಣ. ಇದನ್ನು ಉದ್ದ ತೋಳಿಂದಿದೆ. ಆಮೇಲೆ ಇದಕ್ಕೆ ಕೈ ಹೊಲಿಗೆ ಹಾಕೋಬೇಕು. ಇವಾಗ ಮಡ್ಚ್ಕೊತೀನಿ, ಇಷ್ಟು ಮಡ್ಚ್ಕೊಂಬಿಡೋಣ. ಹೊಲಿಗೆ ಹಾಕೊತೀನಿ ಮೊದಲು. ಮೊದಲು ರಫಾಗಿ ಹೊಲಿಗೆ ಹಾಕೊಂಡ್ಬಿಡ್ತೀನಿ. ಅಂದರೆ ತುಂಬ ಸಣ್ಣ ಹೊಲಿಗೆ ಅಲ್ಲ, ದೊಡ್ಡ ದೊಡ್ಡದಾಗಿ ಲೂಸಾಗಿ ಹೊಲಿಗೆ ಹಾಕೊಂಡ್ಬಿಡ್ತೀನಿ.
ಬಿಸಿಲಂತೂ ಸ್ಟಾರ್ಟ್ ಆಯ್ತು ನೋಡಿ ಸ್ನೇಹಿತರೆ, ನಮ್ಮ ಕಡೆ ಸಿಕ್ಕಾಪಟ್ಟೆ ಬಿಸಿಲು ಸ್ಟಾರ್ಟ್ ಆಯಿತು. ಇಷ್ಟು ದಿನ ಬಿಸಿಲು ಅನ್ನೋದು ಗೊತ್ತಾಗ್ತಿದ್ದಿಲ್ಲ, ಇವಾಗ ಬಿಸಿಲು ಜಾಸ್ತಿ ಆಯಿತು. ಇನ್ನು ಉಗಾದಿ ಆದ್ಮೇಲಂತೂ ಏನು ಕೇಳ್ತೀರಿ ಈ ಬಿಸಿಲಿಂದು. ನನಗಂತೂ ಬಟ್ಟೆ ಹೊಲಿಯೋಕೆ ಭಾಳ ಬೇಸರ ಆಗ್ಬಿಡುತ್ತೆ ಆ ಟೈಮಲ್ಲಿ, ಫುಲ್ ಹೀಟ್ ಆಗಿಬಿಡುತ್ತೆ. ಆವಾಗೆ ಬ್ಯಾಸಿಗೆದಿಂದಲೇ ಮದುವೆ ಸೀಸನ್ ಜಾಸ್ತಿ ಇರೋದು, ಅವಾಗೆ ಬಟ್ಟೆಗಳು ಬರೋದು. ಇವಾಗ ಸಣ್ಣ ಮಾಡ್ಕೊಂಬಿಡೋಣ ಹೊಲಿಗೆ. ಇದು ಬಿಚ್ತೀವಲ್ಲ ಆಮೇಲೆ ಕೈ ಹೊಲಿಗೆ ಹಾಕಿದ ಮೇಲೆ ಇದೆಲ್ಲ ತೆಗೆದು ಬಿಡ್ತೀವಿ. ಅದಕ್ಕಾಗಿ ಇದು ಹೊಲಿಗೆ ಸ್ವಲ್ಪ ದೊಡ್ಡದಾಗಿ ಲೂಸಾಗಿ ಹೊಲಿಗೆ ಹಾಕೊಳೋದು. ಬಾಯ್ ಹಿಂಗೆ ನೋಡ್ರಿ, ಬಟ್ಟೆ ಹೊಲಿಯಾಕ ಕುಂತಿರ್ತೀವಲ್ಲ, ಯಾರು ಯಾರು ಬರ್ತಾರ. ಬಾ ಹೊಂಟೆ ಹೊಲಕ್ಕ ಹೋಗಿ ಬಂದೆ ಈಗ.
ಹೊಲಕ್ಕೆ ಹೊಲಕ್ಕೆ ಹೋಗಿ ಬಂದೆ. ಹ್ಞೂ,
ಅಯ್ಯೋ
ಹೊಲಕ್ಕೆ ಹೋಗಿ ಅವಾಗ ಲಗ್ನಕ್ಕೆ
ಏನು ಮಾಡಿ ಬಂದು ಹೊಲಕ್ಕೆ ಹೋಗಿ ಕುಂತು.
ಓಕೆ ಸ್ನೇಹಿತರೆ, ಆಮೇಲೆ ಸಿಗ್ತೀನಿ ನಾನು ನಿಮಗೆ.
ಹೋಗೋತನ ರಮಕ್ಕ ಅವಕ್ಕೆ ಜರ
ಹ್ಞೂ
ಅಮ್ಮ ಬಂದಾಳ ನೋಡ್ರಿ,
ಎತ್ಗಳು ಮೇವು ನೀರು ಮಾಡಿ ಬಂದೆ.
ಹ್ಞೂ
ಹ್ಞೂ, ಅದಕ್ಕೆ
ನೋಡ್ರಿ ಹೊಲಕ್ಕೆ ಹೋಗಿ ಬಂದ್ಲಂತ ಅಮ್ಮ ಕುಂತಾಳ.
ಹೊಲಕ್ಕೆ ಹೋಗಿ ಬಂದು ನೋಡ್ರಿ,
ಅಯ್ಯ ಸುರ್ಗ.
ಅಯ್ಯ ನೋಡ್ರಿ, ನೋಡಿ ನಾವು ವಿಡಿಯೋ ಮಾಡೋದಕ್ಕೆ ನೀ
ಹಿಂಗಾಗ್ಯದ
ಹಾಂ
ಸುಲ್ಗೈ ತೊಗೊಂಬರೋದಕ್ಕೆ ನೋಡ್ರಿ,
ಹಾಂ
ನೋಡು.
ಸುಲಗೈ ತೊಗೊಂಬಂದ ನೋಡ್ರಿ ಅಮ್ಮ ಸುಲಗೈ ನೋಡ್ರಿ.
ಹಾಂ, ಚಂದ ಆಗ್ಯದ. ಹಾಂ, ಇನ್ನೂ ಇನ್ನೂ ಎಳೆಯವು,
ಎಳಿ ಅದ, ಎಳಿ ಅದ.
ಹ್ಞೂ,
ಇನ್ನೂ ಎಳೆಯವು.
ಹ್ಞೂ ನೋಡ್ರಿ ಕಾಳು.
ಹೌದು. ಹ್ಞೂ, ಬೇಸಿ.
ತೋರಿಸಿದ್ರಾಯ್ತು.
ಈಗ ಅಮ್ಮ ನೋಡ್ರಿ ಪ್ರತಿಯೊಂದು ಅವ್ರ ಹೊಲ್ದಾಗ ಏನು ಬೆಳೆದ್ರು ತಿನ್ನು ಮಗಳ ತಿನ್ನು ಮಗಳ ಅಂತ ತಂದು ಕೊಡ್ತಾಳ.
ಹ್ಞೂ,
ನಿಜವಾಗ್ಲೂ ನನಗೊಂದು ತಾಯಿ ಇದ್ದಂಗೆ ಈ ಅಮ್ಮ.
ಬುತ್ತಿ ಒಯ್ದು ಕೊಟ್ಟು ಬಂದೆ.
ಬುತ್ತಿ ಒಯ್ದಿಲ್ಲ, ಲಗ್ನ ಅದಂತ ಇಲ್ಲಿ ಕಲ್ಯಾಣ ಮಂಟಪದಾಗ, ಇಲ್ಲಿ ಕಾಳಿಂಗೇರಿ ಬಲ್ಲಿ.
ಹಾಂ ಹಾಂ, ಹೌದು ಹೌದು.
ಓಕೆ ಸ್ನೇಹಿತರೆ, ಅವ್ರ ಮಾತು ನಡೀತಾವ, ಅವ್ರ ಮಾತು ನಡೀಲಿ.
ಲಗ್ನಕ್ಕೆ ಹೋಗ್ತಾರ ಅವ್ರು, ವಸ್ತ್ರ ಬಟ್ಟೆ ಕ ನಾಯಿಗೆ ಊಟ ಹಾಕಿ ದೇವ್ರ ದೀಪ ಹಚ್ಚಿ.
ನಾನು ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ ಕಡಲೆ ನಾವು ಸುಲಗಾಯಿ ಅಂತ ಹೇಳ್ತೀವಿ ನಮ್ಮ ಕಡೆ, ಇದನ್ನು ಸುಲಗಾಯಿ ಅಂತೀವಿ. ಅಮ್ಮ ತಂದು ಕೊಟ್ಟಳ, ಕುಂತ್ಕೊಂಡು ತಿಂತೀನಿ. ಬಟ್ಟೆ ಹೊಲಿಯಾಕತ್ತಿದ್ದೆಲ್ಲ ಮೊದಲು ಇದನ್ನು ತಿಂತೀನಿ, ತಿಂದುಬಿಟ್ಟು ತಿಂದುಬಿಟ್ಟು ಆಮೇಲೆ ಬಟ್ಟೆ ಹೊಲಿತಕ್ಕೆ ಕೊಡ್ತೀನಿ. ಹಿಂಗೆ ನೋಡಿ ಬಟ್ಟೆ ಹೊಲಿಯಕ್ಕೆ ಕುಂತಾಗ ನಮ್ಗೆ ಯಾವುದಾದ್ರೂ ಈ ಥರ ಇರುತ್ತೆ. ಎಲ್ಲರೂ ಬೇಕಲ್ವಾ, ಎಲ್ಲರೂ ಬೇಕು. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ನೆಕ್ಸ್ಟ್ ತೊಗೊತೀನಿ ಆ ವಿಡಿಯೋ, ಬಟ್ಟೆ ಹೆಂಗೆ ಸ್ಟಿಚ್ ಮಾಡಿದೆ ಅನ್ನೋದನ್ನು, ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ ಹೊಲ್ದ್ಬಿಟ್ಟು ಆಮೇಲೆ ಪೂರ್ತಿ ತೊಗೊತೀನಿ ವಿಡಿಯೋನ. ಬಾಯ್ ಬಾಯ್ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching.